ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ವಾಸ್ತುವಿಗೆ ಸಂಬಂಧಪಟ್ಟಂತೆ ಹೋದ ಸಾರಿ ದಿಕ್ಕುಗಳ ಬಗ್ಗೆ ತಿಳಿದುಕೊಂಡ್ರಿ. ಇವಾಗ ಈ ದಿಕ್ಕುಗಳಿಗೆ ಮುಖ್ಯವಾದಂಥ ಎಂಟು ಮಂದಿ ದಿಕ್ಪಾಲಕರು ಅಂತ ಹೇಳ್ತೇವೆ, ಅಷ್ಟ ದಿಕ್ಪಾಲಕರು. ಈ ಅಷ್ಟ ದಿಕ್ಪಾಲಕರು ವೈದಿಕವಾಗಿ ಪರಮಾತ್ಮನಿಂದ ನಿಯೋಜಿಸಲ್ಪಟ್ಟಂಥವರು, ವಾಸ್ತುವಿನಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುವಂತವರಾಗಿದ್ದಾರೆ. ಪೂರ್ವ ದಿಕ್ಕಿಗೆ ಇಂದ್ರನು ದಿಕ್ಪಾಲಕನಾಗ್ತಾನೆ. ಹಾಗೆ ಆಗ್ನೇಯ ದಿಕ್ಕಿಗೆ ಅಗ್ನಿ ಇವನು ದಿಕ್ಪಾಲಕನಾಗ್ತಾನೆ. ದಕ್ಷಿಣ ದಿಕ್ಕಿಗೆ ಯಮನು ದಿಕ್ಪಾಲಕನಾಗ್ತಾನೆ. ನೈಋತ್ಯಕ್ಕೆ ನಿರುತಿ ಅನ್ನುವಂಥವನು ದಿಕ್ಪಾಲಕನಾಗ್ತಾನೆ. ಅನೇಕರು ಕೆಲವು ಸಂಪ್ರದಾಯಗಳಲ್ಲಿ ಈ ನೈಋತ್ಯ ಮೂಲೆಯನ್ನ ಕುಬೇರ ಮೂಲೆ ಅಂತ ಕೂಡ ಕರೀತಾರೆ. ಶಾಸ್ತ್ರಬದ್ಧವಾಗಿ ಅದಕ್ಕೆ ದಿಕ್ಪಾಲಕ ಬಂದ್ಬಿಟ್ಟು ನಿರುತಿ ಅನ್ನುವಂಥವ ದಿಕ್ಪಾಲಕನನ್ನ ಅಲ್ಲಿ ನೇಮಿಸಿದ್ದಾರೆ. ಹಾಗೆ ಪಶ್ಚಿಮಕ್ಕೆ ಬಂದ್ರೆ ವರುಣ ಅಂತ ಹೇಳ್ತೇವೆ. ಮತ್ತೆ ವಾಯವ್ಯಕ್ಕೆ ವಾಯು ಅಧಿಪತಿ ಆಗ್ತಾನೆ, ದಿಕ್ಪಾಲಕನಾಗ್ತಾನೆ. ಉತ್ತರಕ್ಕೆ ಬಂದುಬಿಟ್ಟು ಕುಬೇರ ಇವನು ದಿಕ್ಪಾಲಕನಾಗ್ತಾನೆ. ಈಶಾನ್ಯಕ್ಕೆ ಈಶಾನ ಎನ್ನುವಂಥ ದೇವತೆ ದಿಕ್ಪಾಲಕನಾಗ್ತಾನೆ. ಈ ಅಷ್ಟ ದಿಕ್ಪಾಲಕರ ಒಂದು ದಿಗ್ಬಂಧನವನ್ನ ಮಾಡುವುದು ವಾಸ್ತುಶಾಸ್ತ್ರದಲ್ಲಿ ವಾಸ್ತುಶಾಂತಿ ಮಾಡುವಾಗ ಈ ಪುರೋಹಿತರು ಅದನ್ನ ಮಾಡ್ತಾರೆ. ಅಲ್ಲಿ ಸೂತ್ರ ಬಂಧನವನ್ನ ಮಾಡ್ತಾರೆ. ಸೂತ್ರ ಬಂಧನವನ್ನ ಮಾಡಿ ಆ ಒಂದು ದಿಕ್ಪಾಲಕರನ್ನ ಅಲ್ಲಿ ಕೂಡಿಸಿ ಈ ಒಂದು ವಾಸ್ತುವಿನ ಅಥವಾ ಮನೆಯ ಸರ್ವ ಸಮೃದ್ಧಿಗಾಗಿ ನಿಮ್ಮ ರಕ್ಷಣೆ ಬೇಕು ಅನ್ನುವಂಥ ರೀತಿಯಲ್ಲಿ ಈ ದಿಕ್ಪಾಲಕರು ಅಲ್ಲಿ ಕೆಲಸವನ್ನ ಮಾಡ್ತಾರೆ. ಈ ದಿಕ್ಪಾಲಕರಲ್ಲಿ ಇಂದ್ರ ಬಂದುಬಿಟ್ಟು ದೇವತೆಗಳ ಒಂದು ರಾಜ. ಹೀಗಾಗಿ ಆ ಇಂದ್ರನ ಭಾಗದಲ್ಲಿ ವಿಶೇಷವಾಗಿ ಇಂದ್ರಧ್ವಜ ಎನ್ನುವಂತಹ ಧ್ವಜವನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಅಗ್ನಿಯಲ್ಲಿ ಆಗ್ನೇಯದಲ್ಲಿ ಬರುವಂತಹದ್ದು ಅಗ್ನಿಯ ಸ್ವರೂಪವಾದಂತಹ ದಿಕ್ಪಾಲಕ, ಅಲ್ಲಿ ಅಡಿಗೆ ಕೋಣೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಯಮನನ್ನ ಧರ್ಮರಕ್ಷಕ ಅಂತ ಹೇಳ್ತಾರೆ. ಹೀಗಾಗಿ ಅಲ್ಲಿ ಬೆಡ್ರೂಮ್ ಅನ್ನ ಹೇಳಿದ್ದಾರೆ.
ನೈಋತ್ಯದಲ್ಲಿ ನಿರುತಿ ಅನ್ನುವಂಥವನು ಬರ್ತಾನೆ, ಅಲ್ಲಿ ಉಗ್ರಾಣ ಕೋಣೆಗಳನ್ನು ಹೇಳಿದ್ದಾರೆ. ಪಶ್ಚಿಮಕ್ಕೆ ವರುಣ ಬರೋದ್ರಿಂದ ಅಲ್ಲಿ ಜಲಾದೇವತೆ, ಹೀಗಾಗಿ ಅಲ್ಲಿ ಮುಖ್ಯವಾಗಿ ಜಲದಂತೆ ಪ್ರವಹಿಸುವಂತಹ ವಿದ್ಯೆಗಳಿಗಾಗಿ ಆಸ್ಪದವನ್ನು ಕೊಡ್ತಾರೆ. ವಾಯವ್ಯಕ್ಕೆ ಅಧಿಪತಿ ಬಂದ್ಬಿಟ್ಟು ವಾಯು ಆಗ್ತಾನೆ. ಅಲ್ಲಿ ಆ ವಾಯುವಿಗೆ ಈ ಟಾಯ್ಲೆಟು, ಬಾತ್ರೂಮ್ಗಳನ್ನ ಮಾಡ್ತಾರೆ. ಹಾಗೆ ಉತ್ತರಕ್ಕೆ ವಿಶೇಷವಾಗಿ ಕುಬೇರ ಸಂಪತ್ತಿನ ಒಡೆಯ ಅಧಿಪತಿಯಾಗಿರೋದ್ರಿಂದ ಅಲ್ಲಿ ಮುಖ್ಯವಾದಂಥ ಅವರ ಒಂದು ಹಾಲ್ ಅಂತ ಏನು ಹೇಳ್ತೀವಿ, ಪ್ರಾಂಗಣ, ಅದನ್ನ ಅಲ್ಲಿ ನಿರ್ಮಾಣವನ್ನು ಮಾಡ್ತಾರೆ. ಈಶಾನ್ಯದಲ್ಲಿ ದೇವರ ಕೋಣೆಯನ್ನ ನಿರ್ಮಾಣವನ್ನು ಮಾಡ್ತಾರೆ. ಈ ರೀತಿಯಾಗಿ ಸಾಮಾನ್ಯ ವಾಸ್ತು ಈ ರೀತಿಯಾಗಿ ನಾವು ನೋಡ್ತೇವೆ. ಮುಖ್ಯವಾಗಿ ಆಸ್ಟ್ರೋ ವಾಸ್ತುವಿನಲ್ಲಿ ಇದರ ಒಂದು ವಿಚಾರವನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅಂದ್ರೆ, ಆಸ್ಟ್ರೋ ಅಂತಂದ್ರೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರೋದು, ವಾಸ್ತು ಅಂದ್ರೆ ವಾಸ್ತುವಿಗೆ ಸಂಬಂಧಪಟ್ಟಿರೋದು. ಜ್ಯೋತಿಷ್ಯದಲ್ಲಿರುವಂತಹ ಈ ನವಗ್ರಹಗಳನ್ನ ವಾಸ್ತುವಿನ ಈ ದಿಕ್ಕುಗಳಲ್ಲಿ ಕೂಡಿಸಿ ಜಾತಕಕ್ಕೂ ಮತ್ತು ಈ ವಾಸ್ತುವಿನಲ್ಲಿರುವಂತಹ ನವಗ್ರಹಗಳಿಗೂ ಹೊಂದಾಣಿಕೆ ಆಗುವಂತೆ ಅವರ ಜಾತಕವನ್ನ ಹೊಂದಿಸುವುದೇ ಈ ಒಂದು ಆಸ್ಟ್ರೋ ವಾಸ್ತು ಅಂತ ಹೇಳ್ತೇವೆ. ಉದಾಹರಣೆಗೆ ಜಾತಕದಲ್ಲಿ ಬುಧಗ್ರಹ ಏನಾದರೂ ಪೀಡಿತನಾಗಿದ್ದರೆ ಇವರ ವಾಸ್ತುವಿನಲ್ಲಿ ವಿಶೇಷವಾಗಿ ಉತ್ತರ ದಿಕ್ಕು ಪೀಡಿತವಾಗಿರ್ತದೆ, ಹಣ ಬರುವಂತಹ ರೀತಿಯಲ್ಲಿ ಅವರಿಗೆ ತೊಂದರೆಗಳು ಬರ್ತಾ ಇರ್ತದೆ. ಮತ್ತು ಉತ್ತರ ದಿಕ್ಕನ್ನ ತತ್ವದ ಆಧಾರದ ಮೇಲೇನೂ ನಾವು ನೋಡಿದಾಗ ಅಲ್ಲಿ ಜಲತತ್ವ ಬರ್ತದೆ. ಹೀಗಾಗಿ ಜಲವನ್ನ ಕೂಡ ನಾವು ಅಲ್ಲಿ ಪ್ರತಿನಿಧಿಯಾಗಿ ನೋಡಬೇಕಾಗ್ತದೆ. ಹೀಗೆ ಅನೇಕ ವಿಚಾರಗಳು ವಾಸ್ತುವಿನಲ್ಲಿ ವಿಶೇಷವಾಗಿ ಈ ಒಂದು ಆಸ್ಟ್ರೋವಾಸ್ತು, ವೇದಿಕ ವಾಸ್ತು, ಮಹಾವಾಸ್ತು, ಶುಭವಾಸ್ತು ಈ ರೀತಿಯಾಗಿ ಅನೇಕ ವಿಚಾರಗಳಲ್ಲಿ ಅದನ್ನೆಲ್ಲ ಕೂಡಿಸಿಕೊಂಡು ಎಲ್ಲ ವಿಚಾರಗಳನ್ನು ಹೊಂದಿಸಿಕೊಂಡಾಗ ವಾಸ್ತುವಿನಿಂದ ಬರುವಂಥ ದೋಷಗಳನ್ನು ಯಾವ ರೀತಿ ಪರಿಹಾರ ಮಾಡಬಹುದು ಅನ್ನೋದನ್ನ ನಾವು ತಿಳಿದುಕೊಳ್ತೇವೆ. ಇನ್ನೂ ಅನೇಕ ವಿಚಾರಗಳನ್ನ ಈ ವಾಸ್ತುವಿಗೆ ಸಂಬಂಧಪಟ್ಟಂತೆ ತಮ್ಮ ಜೊತೆ ಹಂಚಿಕೊಳ್ತೇನೆ. ಇದುವರೆಗೂ ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅದೇ ರೀತಿಯಾಗಿ ನಿಮ್ಮ ಬಂಧು ಮಿತ್ರರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಎಲ್ರಿಗೂ ಒಳ್ಳೇದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.